Hi, good evening. ನಾನು ಇವತ್ತು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಸ್ಯಾಟರ್ಡೆ, ಸಾನುಗೆ ಸೆಕೆಂಡ್ ಸ್ಯಾಟರ್ಡೆ ಆಗಿರೋದ್ರಿಂದ ರಜಾ ಇತ್ತು. ಆರ್ಯನೂ ಇದ್ಲಲ್ಲ, ಸೊ ವಿಡಿಯೋ ಎಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ತುಂಬ ದಿನ ವಿಡಿಯೋ ಹಾಕಿರಲಿಲ್ಲ. ಇವತ್ತು ಆರ್ಯ ಸ್ಕೇಟಿಂಗ್, ಸಾನು ಸ್ಕೇಟಿಂಗ್ ಆಡ್ತೀನಿ ಅಂತ ಹೇಳ್ತಾ ಇದ್ಲು. ಆರ್ಯ ಅಮ್ಮ ನಾನು ಹಾಕ್ಕೊಳ್ತೀನಿ ಅಂತ ಹಾಕ್ಕೊಂಡಿದ್ದಾಳೆ. ನಮ್ಮ ಸಾನು ಸ್ಕೇಟಿಂಗ್ ಸೇರ್ಕೊಂಡಿದ್ಲು, ಬಟ್ ಅವಳಿಗೆ ಸ್ಕೂಲ್ ಟೈಮಿಂಗ್ಸ್ ಇವಾಗ ಚೇಂಜ್ ಇರೋದ್ರಿಂದ ಆಗೋಕ್ಕಾಗಲ್ಲ ಅಂದು ಒಂದು 2 ಮಂತ್ಸ್ ಹೋಗಿ ಬಿಟ್ಬಿಟ್ಲು. ಮನೇಲೇ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಳೆ. ಇವತ್ತು ಆರ್ಯ ಅಮ್ಮ ನಾನು ಹಾಕ್ಕೊಳ್ತೀನಿ ಅಂತ ಹಠ ಮಾಡ್ತಾಯಿದ್ಲು. ಹೋಗಲಿ ಅವರಪ್ಪ ಹಾಕು ಅಂತ ಹಾಕಿದ್ದಾರೆ. ಹಾಕ್ಬಿಟ್ಟು ಮಣ್ಣು ಮೇಲೆ ನಡೀತಾ ಇದ್ದಾಳೆ ನೋಡಿ. 1.5 ಇಯರು ಎಷ್ಟು ನಡೀತಾಳೆ ಸ್ಕೇಟಿಂಗಲ್ಲಿ. ಇವಾಗ ಅವಳು ನಡೆಯೋದೇ ಕಷ್ಟ, ಬಟ್ ಸ್ಕೇಟಿಂಗಲ್ಲಿ ನಡೀತಿದ್ದಾಳಲ್ಲ, ಎಷ್ಟು ಚೆನ್ನಾಗಿದೆ ಅಲ್ಲ. ಮಕ್ಕಳಿಗೆ ಈಗಲೇ ಪ್ರಾಕ್ಟೀಸ್ ಮಾಡಿಸ್ಬೇಕು, ಮಾಡಿಸಿದ್ರೆ ಚೆನ್ನಾಗಿರುತ್ತೆ. ಬಟ್ ನಿಂತಿದ್ದಾರೆ, ಸೇಫ್ಟಿಲೇ ಪಕ್ಕ ನಿಂತ್ಕೊಂಡೇ ಮಾಡಿಸ್ತಾ ಇದ್ದಾರೆ. ಸಾನೂ ನಾನು ಹಾಕ್ಕೊಳ್ತೀನಿ ಅಂತಿದ್ದಾಳೆ, ಅದಕ್ಕೆ ಕಿರ್ಚ್ಕೋತಾ ಇದ್ದಾಳೆ, ಕೊಡಲ್ಲ ನಾನು, ಕೊಡಲ್ಲ ನಾನು ಅಂತ. ಮತ್ತು ಸಾನೂ ನಾನು ಹಾಕ್ಕೊಳ್ಬೇಕು ಅಂತ ಇದು ಮಾಡ್ತಾ ಇದ್ದಾಳೆ. ಅವರಪ್ಪ ಬಿಚ್ಕೊಂಡು ಅಂದರೆ ಇಲ್ಲ ಕೊಡಲ್ಲ, ಅಣ್ಣಂಗೂ ಕೊಡಲ್ಲ, ಅಕ್ಕಂಗೂ ಕೊಡ. ಸ್ಕೇಟಿಂಗ್ ಎಲ್ಲ ಆಡಾಯಿತು. ಆಮೇಲೆ ಮತ್ತು ಎಲ್ಲ ಗಿಡ ಬಂದಿತ್ತು ಟ್ರೇಯಲ್ಲಿ, ಸ್ವಲ್ಪ ಗಿಡಗಳು ಆರ್ಡ್ರ್ ಮಾಡಿದ್ವಿ. ಟೊಮೊಟೊ, ಮೆಣಸಿನ್ಕಾಯಿ, ಬದನೆಕಾಯಿ, ಆ ಥರ ಸ್ವಲ್ಪ ಗಿಡಗಳೆಲ್ಲ ಆರ್ಡ್ರ್ ಮಾಡಿದ್ವಿ. ಮತ್ತು ಸೀಡ್ಸ್ ಎಲ್ಲ ಇತ್ತು. ಸೊ ಅದೆಲ್ಲ ನೆಡೋಣ ಅಂದ್ಬಿಟ್ಟು ಸಾನೂನು ಕರ್ಕೊಂಡು ಅವರಪ್ಪ ತೋಟಕ್ಕೆ ಬಂದು ನೆಡ್ತಾ ಇದ್ದಾರೆ. ಮತ್ತು ಇಲ್ಲಿ ಶುಂಠಿ ಬೆಡ್ ಮಾಡಿದ್ವಲ್ಲ ನಾವು ಫಸ್ಟು, ಇದು ಶುಂಠಿ ಬೆಡ್ಡು ನಮ್ಮ ಮನೆಯವರು ಯೂಟ್ಯೂಬ್ ಚಾನಲಲ್ಲಿದೆ ನೋಡಿ, ಅದು ಸಿಗುತ್ತೆ, ಪ್ರವೀಣ್ ಅಂತ. ಸೊ ಶುಂಠಿ ಬೆಡ್ ಮಾಡಿದ್ವಲ್ಲ, ಅದು ಶುಂಠಿ ಎಲ್ಲ ತಗ್ಸಾಗಿತ್ತು. ಆ ಶುಂಠಿ ತಗ್ಸಾದ್ಮೇಲೆ ಅಲ್ಲಿಗೆ ತರಕಾರಿ ಗಿಡ ಹಾಕ್ತಾಯಿದ್ದೀವಿ. ಪೈಪ್ಲೈನು ಎಲ್ಲ ರೆಡಿ ಇತ್ತಲ್ಲ, ಸೊ ಅದಕ್ಕೇ ತರಕಾರಿ ಗಿಡ ಎಲ್ಲ ಹಾಕ್ತಾಯಿದ್ದೀವಿ. ನೆಕ್ಸ್ಟು ಸಾನೂ ಅವರಪ್ಪ ಗಿಡ ಎಲ್ಲ ಹಾಕ್ಕೊಂಡು ಹೋಗ್ತಾಯಿದ್ರು. ಅಪ್ಪ ನಾನು ಮಣ್ಣು ಮುಚ್ತೀನಿ ಅಂತ ಮಣ್ಣೆಲ್ಲ ಹಾಕ್ತಾ ಇದ್ದಾಳೆ. ಮತ್ತು ಅವಳು ಕೇಳ್ತಾ ಇದ್ದಾಳೆ, ಅಮ್ಮ ಯಾರ್ಯಾರ ಮಕ್ಕಳು ಗಿಡ ನೆಡ್ತಾರೆ ಕೇಳಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಗಾಡಿ ಓಡಾಡ್ತಿರೋದ್ರಿಂದ ವಾಯ್ಸ್ ನಾನು ಅದಕ್ಕೆ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಸೊ ಯಾರ್ಯಾರ ಮಕ್ಕಳು ಈ ಥರ ಮನೇಲಿ ಕೆಲಸ ಮಾಡ್ತಾರೆ ಕಮೆಂಟ್ ಮಾಡಿ. ಬಟ್ ಕೆಲಸ ಮಾಡೋದು ಒಳ್ಳೆಯದು, ಮನೇಲಿ ಮಕ್ಳಿಗೂ ಸ್ವಲ್ಪ ಕೆಲಸ ಎಲ್ಲ ಕಲ್ತಂಗಾಗುತ್ತೆ. ಸೊ ಎಲ್ಲದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಂಗಾಗುತ್ತೆ. ಮನೇಲಿ ಮಕ್ಕಳು ಕೆಲಸ ಮಾಡಿದ್ರೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಅವರಪ್ಪ ಏನೇ ಕೆಲಸ ಮಾಡ್ತಿದ್ರು ಸಾನೂ ಕರ್ಕೊಂಡು ಕೆಲಸ ಮಾಡ್ತಾರೆ, ಯಾವಾಗಲೂ ಅವಳ ಜೊತೆನೇ ಮಾಡ್ತಾರೆ.
ನೋಡಿ ಫ್ರೆಂಡ್ಸ್, ಕೆಲಸ ಮಾಡಿ ಹೆಂಗಾಗುತ್ತೆ ಕೈ.
ವಾವ್ ವಾವ್ ಹೇಳಿ ಅಂತ ಕೆಲಸ ಎಲ್ಲ ಮಾಡ್ತಾಯಿದ್ಲು. ಕೆಲಸ ಎಲ್ಲ ಮಾಡಿ ಆಮೇಲೆ ಅದು ಏನೋ ಅಮ್ಮ ನಾನು ಮಾಡ್ತೀನಿ ಅಂದ್ಬಿಟ್ಟು ಅವಳು ಒಂದು ಗಿಡದ ಹತ್ರ ಬಂದು ಮಣ್ಣು ಮುಚ್ಚು ಅಂತ ಹೇಳಿದ್ಕೆ ಅವಳು ಮಾಡ್ತಾ ಇದ್ದಾಳೆ. ಕೈಗೆ ಗಲೀಜಾಗ್ಬಿಡ್ತು ಎಲ್ಲ. ಪೈಪು ನೋಡಿ, ಅಲ್ಲಿ ಪೈಪ್ ಸಿಕ್ತು, ಆ ಪೈಪಿಗೆ ಕೈಯ ಕ್ಲೀನ್ ಮಾಡ್ಕೋತಾ ಇದ್ದಾಳೆ. ಈ ಕಡೆ ಬಾ ಅಂತ ಹೇಳಿದೆ. ಬರುವಾಗ ಸ್ಲಿಪ್ಪರ್ಗೂ ಮಣ್ಣು ಹೋಗ್ಬಿಡ್ತು. ಆ ಸ್ಲಿಪ್ಪರ್ನ ಬಿಚ್ಚಿ ಅವಳು ಸ್ಲಿಪ್ಪರಿಗೆ ಮಣ್ಣು ಹೋಗ್ತಲ್ಲ ಅಂತ. ಮಕ್ಕಳು ನೋಡಿ ಎಷ್ಟು ಹುಷಾರು ಈಗಿನ ಕಾಲದವರು ಅಂದರೆ, ಸ್ಲಿಪ್ಪರಿಗೆ ಮಣ್ಣು ಹೋಯ್ತು ಅಂತ ಅದನ್ನು ಕ್ಲೀನ್ ಮಾಡಿಕೊಂಡು ಹೋಗೋಣ, ಕೆಲಸ ಮುಗೀತು ಅಂತ ಹೇಳಿದೆ.
ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗ್ ಸಿಗೋಣ. Bye friends, good night friends, bye bye friends.
ಹಾಗೆ ಟುಮಾರೋ ಅವಳದು ಟ್ರಿಪ್ ಇತ್ತು, ಸ್ವಲ್ಪ ವೀಡಿಯೋ ಮಾಡಿ ಅಮ್ಮ ಅಂತ ಹೇಳಿದ್ಲು. ಬೆಳಗ್ಗೆ 5:30ಗೆ ಬಸ್ದು ಪಿಕಪ್ ಇತ್ತು. ಸೊ 5:30ಗೆ ಹೇಗೆ ಓಡ್ತಾ ಇದ್ದಾಳೆ ನೋಡಿ. ಬಸ್ ಹಾರನ್ ಬಂತು, ಬಂದ ತಕ್ಷಣ ಓಡ್ತಾ ಇದ್ದಾಳೆ. ಮೈಸೂರು oneday trip ಏನೋ ಹಾಕಿದ್ರು, ಸೊ ಅದಕ್ಕೆ ಕಳಿಸ್ತಾ ಇದ್ವಿ. ಬಸ್ ಸ್ಟಾರ್ಟಿಂಗ್ ಪಾಯಿಂಟ್ ಇದೇ ಆಗಿರೋದ್ರಿಂದ ಇವಳು ಮತ್ತು ಇವಳ ಫ್ರೆಂಡ್ ಧ್ರುವಂತು ಇಬ್ಬರೂ ಬೇಗ 5:30ಗೆ ಬಂದು ಹೊರಡ್ತಾ ಇದ್ದರು. ಬಸ್ ಅಲ್ಲಿಂದ ಹೊರಟು. ಆಮೇಲೆ ಅವ್ರ ಮ್ಯಾಮು ಸ್ವಲ್ಪ ಫೋಟೋಸ್ ಎಲ್ಲ ಕಳಿಸಿದ್ರು. ಹಾಗೆ ಆ ಫೋಟೋಸ್ನೆಲ್ಲ ನಾನು ಈಗ ಕ್ಲಿಪ್ಗಳನ್ನೆಲ್ಲ ಇದರಲ್ಲೇ ಹಾಕಿದ್ದೀನಿ. ಮತ್ತು ಅವಳು ಬರೋದು 9:30 ಆಯಿತು. ಸೊ ಇದೊಂದು ಚಿಕ್ಕದು ಅವಳದು ಮಿನಿ oneday vlog ಆಯಿತು. ಸೊ ಅದಕ್ಕೆ ಈ ವಿಡಿಯೋದಲ್ಲೇ ನಾನು ಅದನ್ನೆಲ್ಲ ಆ್ಯಡ್ ಮಾಡಿದ್ದೀನಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನಾನು ಡೈಲಿ ಬ್ಲಾಗ್ ಹಾಕೋಕ್ಕಾಗಲ್ಲ, ಸಣ್ಣದು ಸ್ವಲ್ಪ ಎಜುಕೇಷನ್ ಎಲ್ಲ ಇರುತ್ತಲ್ಲ. ಸೊ ಅವಳ ವೀಡಿಯೋನ ನಾನು ಸಂಡೇ ಸಂಡೇ ಮಾತ್ರ ಹಾಕೋಕ್ಕಾಗೋದು. ಇನ್ನು ಡೈಲಿ ನಂದು ಜ್ಯುವೆಲರ್ಸ್ ಏನು ಬರುತ್ತೆ ಕಲೆಕ್ಷನ್ನು, ಅದು ಡೈಲಿ ಬರ್ತಾ ಇರುತ್ತೆ. ಸೊ ಸ್ಯಾಟರ್ಡೇ ಸಂಡೇ ಮಾತ್ರ ನಾನು sanvi ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿರ್ತೀನಿ. ಓಕೆ, ಬಾಯ್. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ.